ಐದನೆಯ ನಿಯಮ ಈಶ್ವರ ಪ್ರಣಿಧಾನ. ಈಶ್ವರ ಪ್ರಣಿಧಾನ ಎಂದರೆ ನಾವು ಏನು ಮಾಡಿದರೂ ಪಾಸಿಟಿವ್ ಆಟಿಟ್ಯೂಡಿಂದ, ಶರಣಾಗತಿಯಿಂದ ನಾನು ಮಾಡುತ್ತಿದ್ದೇನೆ ಎನ್ನುವ ಭಾವನೆ ಇಲ್ಲದೆ ಮಾಡುವುದು. ಈ ಭಾವನೆ ನಿಮ್ಮ ಜೀವನ ವಿಧಾನವನ್ನು ಪೂರ್ಣವಾಗಿ ಬದಲಾಯಿಸುತ್ತದೆ. ಭಗವಂತನ ಹತ್ತಿರ ಇರುವುದೇ ಈಶ್ವರ ಪ್ರಣಿಧಾನ. ನಾವು ಯಾವಾಗ ಭಗವಂತನಿಗೆ ಹತ್ತಿರ ಇರಲು ಸಾಧ್ಯ? ಈ ಕ್ಷಣದಲ್ಲಿ ನಮ್ಮೊಂದಿಗೆ ನಾವು ಪೂರ್ತಿಯಾಗಿ ಲೀನವಾಗಿದ್ದಾಗಲೇ ನಾವು ನಿಜವಾಗಿ ಭಗವಂತನಿಗೆ ಸಮೀಪದಲ್ಲಿ ಇದ್ದೇವೆ ಎಂಬ ಅನುಭೂತಿ ಪಡೆಯಲು ಸಾಧ್ಯ. ಲಿವ್ ಇನ್ the moment ಎನ್ನುವ ಭಾವನೆ ಇಲ್ಲಿ ಪ್ರಧಾನವಾದದ್ದು. ಮನಸ್ಸು ಗತದಲ್ಲಿ ಅಥವಾ ಭವಿಷ್ಯತ್ತಿನಲ್ಲಿ ಇರದೆ ಪ್ರಸ್ತುತ ನಿಮಿಷದಲ್ಲಿ ಇದ್ದಾಗ ನಾವು ಆಧ್ಯಾತ್ಮಿಕವಾಗಿ ಶೀಘ್ರ ಮುಂದುವರೆಯಲು ಸಾಧ್ಯ. ಈಶ್ವರ ಪ್ರಣಿಧಾನ ಎನ್ನುವ ಭಾವನೆ ನಾವು ಇತರರನ್ನು ಪ್ರೀತಿಯಿಂದ, ಅಭಿಮಾನದೊಂದಿಗೆ ನೋಡಲು ಸಹಾಯ ಮಾಡುತ್ತದೆ. ನಾವು ಇತರರಲ್ಲಿರುವ ದೈವತ್ವವನ್ನು ಗುರುತಿಸಲು ಸಾಧ್ಯವಾದರೆ ಸಹಜವಾಗಿ ಪ್ರೀತಿ, ಮಮತೆ, ದಯೆಯಿಂದ ತುಂಬಿದ ಜೀವನ ವಿಧಾನವನ್ನು ರೂಢಿಸಿಕೊಳ್ಳುತ್ತೇವೆ. ಈ ವಿಧವಾಗಿ ಈಶ್ವರ ಪ್ರಣಿಧಾನವನ್ನು ಧ್ಯಾನದಿಂದ, ವಿಚಾರಣೆಯಿಂದ, ಅಹಂಕಾರ ನಿರ್ಮೂಲನೆ ಮಾಡುವುದರ ಮೂಲಕ ಪ್ರೀತಿಯಿಂದ ಕೂಡಿದ ಜೀವನ ವಿಧಾನವನ್ನಾಗಿ ಮಾರ್ಪಡಿಸುವುದರಿಂದ ಅದು ನಮ್ಮ ಜೀವನವನ್ನು ಇನ್ನೂ ಉನ್ನತವಾದ ದಿಕ್ಕಿನೆಡೆಗೆ ಮುನ್ನಡೆಸುತ್ತದೆ. ನಿಯಮಗಳಲ್ಲಿ ಕೊನೆಯ ಅಂಶವಾದ ಈಶ್ವರ ಪ್ರಣಿಧಾನವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಈ ದಿನದಿಂದ ನೀವೆಲ್ಲರೂ ಪಾಲಿಸುತ್ತೀರೆಂದು ಭಾವಿಸುತ್ತಿದ್ದೇನೆ. ಮಂಗಳಂ, ನಿತ್ಯ ಶುಭ ಮಂಗಳಂ.